ಎಲ್ಲರಿಗೂ ನಮಸ್ಕಾರ.
ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ ಅಂತ ಹೇಳಿದೆ. ಸೊ ನೆಕ್ಸ್ಟ್ ವಿಡಿಯೋಗೆ ಬಂದಾಯಿತು. ಹಾಗಿದ್ರೆ ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ ಅಂತ ಹೇಳೋದಾದ್ರೆ ವಿಳ್ಯದೆಲೆ. ಎಸ್, ಎಲ್ಲರಿಗೂ ಗೊತ್ತಿರೋ ಹಾಗೆ ಪೂಜೆಗಾಗಿರಬಹುದು, ಯಾವುದಾದ್ರೂ ಫಂಕ್ಷನ್ಸಿಗೆ ಮುತ್ತೈದೆಯರಿಗೆ ಎಲೆ ಅಡಿಕೆನ ಕೊಡೋದು ಸಾಂಪ್ರದಾಯಿಕವಾಗಿ ಬಂದ್ಬಿಟ್ಟಿದೆ ಆಗ್ಲಿಂದನೂ. ಸೊ ಎಲ್ಲ ಹೆಂಗಸರು ಬಂದಾಗ ಮನೆಗೆ ಅವ್ರಿಗೆ ಅರ್ಶಿನ ಕುಂಕುಮದ ಜೊತೆ ವೀಳ್ಯದೆಲೆ, ಅಡಿಕೆ ಮತ್ತು ಹೂ ಎಲ್ಲ ಕೊಡ್ತೀವಿ. ಸೊ ನಾವು ಪ್ರತಿನಿತ್ಯ ಎಲೆಯನ್ನು ತಿಂತಾ ಬಂದರೆ ನಮ್ಮ ದೇಹಕ್ಕೆ ಎಷ್ಟು ಲಾಭ ಇದೆ ಅನ್ನೋದನ್ನು ನಾವು ಯಾರು ಅಷ್ಟಾಗಿ ಯೋಚನೆ ಮಾಡಿರೋದಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ದೇಹಕ್ಕೆ ಆಗುವಂಥ ಆರೋಗ್ಯಕರ ಅಂಶಗಳನ್ನು, ಅಂದರೆ ಎಲೆಯಿಂದ ಆ ಎಲೆಯನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಅಡ್ವಾಂಟೇಜ್ ಸಿಗುತ್ತೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಊಟ ಆಗಿದ ತಕ್ಷಣ, ಅದರಲ್ಲೂ ನಾನ್ ವೆಜ್ ತಿಂದಿದ್ದ ದಿನ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಎಲೆ ಅಡಿಕೆನ ತಿಂದೇ ತಿಂತಾರೆ. ಅದಂತೂ ಏನಕ್ಕೆ ಅಂದರೆ ಹೆಚ್ಚಾಗಿ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಆಮೇಲೆ ನಮ್ಮ ದೇಹವನ್ನು ತಂಪಾಗಿಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದ್ದರಿಂದ ನಾವು ನಾನ್ ವೆಜ್ ಪ್ರಿಯರು ಹೆಚ್ಚಾಗಿ ಬೀಡ ಅಥವಾ ಎಲೆ ಅಡಿಕೆನ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಒಳ್ಳೆಯದು ಕೂಡ. ನಾನ್ ವೆಜ್ ತಿಂದಾದ ನಂತರ ಹೊಟ್ಟೆ ಸ್ವಲ್ಪ ಗಟ್ಟಿ ಇರುತ್ತೆ, ಚೆನ್ನಾಗಿ ತಿಂದಿರ್ತೀವಲ್ಲ, ಅದರಲ್ಲೇನು ಮೋಸ ಇರೋದಿಲ್ಲ. ನಾನ್ ವೆಜ್ ಅಂತಂದರೆ ಎಲ್ಲರಿಗೂ ತುಂಬಾ ಇಷ್ಟ ಇರುತ್ತೆ, ನಾನ್ ವೆಜಿಟೇರಿಯನಿಗೆ ಮಾತ್ರ. ಸೊ ಅವರು ಹೆಚ್ಚಾಗಿ ಊಟ ಆದ ನಂತರ ವೆಜಿಟೇರಿಯನ್ ಆಗಿರಬಹುದು ಅಥವಾ ನಾನ್ ವೆಜಿಟೇರಿಯನ್ ಆಗಿರಬಹುದು, ಯಾರೇ ಆದರೂ ಕೂಡ ಊಟ ಆದ ನಂತರ ಎಲೆಯನ್ನು ತಿಂದರೆ ನಿಜಕ್ಕೂ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಅತ್ಯುತ್ತಮವಾಗಿ ಆಗುತ್ತೆ. ಇದಲ್ಲದೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿರ್ಬೋದು ಇರಬಹುದಾಗಿರಬಹುದು ಅಥವಾ ಇನ್ನಿತರ ಮೂತ್ರದ ಸಮಸ್ಯೆ ಏನೇ ಇದ್ರೂ ಕೂಡ ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ಈ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಅಂದರೆ ಈಗ ಹೇಳ್ತೀನಿ, ಅದನ್ನು ಹಾಲು ತಗೊಳ್ಳಿ, ಒಂದು ಲೋಟ ಹಾಲಿಗೆ ವೀಳ್ಯದೆಲೆಯನ್ನು ರಸ ಮಾತ್ರ ತಗೊಂಡು ಎರಡನ್ನು ಮಿಕ್ಸ್ ಮಾಡಿ ಹಾಲು ಜೊತೆ ನೀವು ಕುಡಿಯುವಂತಹ ಪ್ರತಿನಿತ್ಯದ ಹಾಲಿನೊಂದಿಗೆ ವೀಳ್ಯದೆಲೆಯ ರಸವನ್ನು ಮಿಕ್ಸ್ ಮಾಡಿ ಪ್ರತಿನಿತ್ಯ ಕುಡಿತಾ ಬಂದರೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿದ್ರೆ ಅದನ್ನು ಹೊರ ಹಾಕೋದಕ್ಕಾಗಿರಬಹುದು ಅಥವಾ ಮೂತ್ರದ ಸಮಸ್ಯೆ ಏನೇ ಇದ್ರೂ ಅದನ್ನು ನಿವಾರಣೆ ಮಾಡೋದಕ್ಕೆ ಒಂದು ಈಸಿಯೆಸ್ಟ್ ವೇ ಅಂತ ಹೇಳಬಹುದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೆಕ್ಸ್ಟ್ ವಿಡಿಯೋ ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಎಲ್ಲ ಎಲೆ, ಹಣ್ಣು, ತರಕಾರಿ, ಸೊಪ್ಪಿನಲ್ಲಿ ಇರುವಂತಹ ಕಾಮನ್ ಏನಪ್ಪ ಅಂತ ಹೇಳೋದಾದ್ರೆ, ಕಾಮನ್ ಅಂಶ ಯಾವುದು ಅಂತ ಹೇಳೋದಾದರೆ ಉರಿಯೂತದ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಇದಲ್ಲದೆ ಸಂಧಿವಾತ ಆಗಿರಬಹುದು, ಕೀಲು ನೋವು, ಕಾಲು ನೋವು, ಮಸಲ್ಸ್ ಪೇಯ್ನ್, ಈ ಥರ ಏನಾದ್ರೂ ನೋವನ್ನು ಇದ್ದರೆ ಆ ನೋವನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಆದಷ್ಟು ವಿಳ್ಯದೆಲೆಯನ್ನು ಪ್ರತಿನಿತ್ಯ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಏಕೆಂದರೆ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಯಾವುದೇ ರೀತಿಯ ಜೀರ್ಣ ಅಜೀರ್ಣದ ಸಮಸ್ಯೆಯನ್ನು ತಡೆಗಟ್ಟೋದಕ್ಕಾಗಿರಲಿ ಅಥವಾ ಬ್ಲಡ್ ಪ್ಯೂರಿಫಿಕೇಷನ್ಗಾಗಿರಬಹುದು, ಇನ್ನಿತರ ಸಮಸ್ಯೆಗಳಿಗೆ ನಿವಾರಣೆಯನ್ನು ಕೊಡುತ್ತೆ. ಸೊ ಈ ಕೀಲು ನೋವಿಗೆ ಹೇಗೆ ವೀಳ್ಯದೆಲೆಯನ್ನು ಬಳಸ್ ಬಳಸಬೇಕು ಅಂತ ಹೇಳೋದಾದರೆ, ವೀಳ್ಯದೆಲೆಯನ್ನು ತಗೊಂಡು ಅದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಒಂದು ಲೇಯರ್ನಷ್ಟು ಹರಳೆಣ್ಣೆಯನ್ನು ಹಚ್ಚಿ.
ಆ ಹರಳೆಣ್ಣೆನ ಹಚ್ಚಾದ ನಂತರ ಆ ಎಲೆಯನ್ನು ಕೀಲು ನೋವು ಯಾವ ಯಾವ ಭಾಗ ನೋವಿದೆ ಅದಕ್ಕೆ ಅಪ್ಲೈ ಮಾಡಿ ಗಂಟೆಗೊಂದ್ಸತಿ ಇದನ್ನು ಚೇಂಜ್ ಮಾಡ್ತಾ ಬನ್ನಿ. ಸೊ ಬೇಗ ಗುಡ್ ರಿಸಲ್ಟ್ನ ಕಾಣಬಹುದು ಮತ್ತು ನೋವು ಕೂಡ ಶೀಘ್ರದಲ್ಲಿ ಕಮ್ಮಿ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದಲ್ಲದೆ ಬೆನ್ನಿನ ಕೆಳಭಾಗದಲ್ಲಿ ಏನಾದರೂ ನೋವಿದ್ರೆ ಅದನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಹೇಗಪ್ಪ ಅಂತ ಹೇಳೋದಾದರೆ ವೀಳ್ಯದೆಲೆನ ತಗೊಳ್ಳಿ, ಅದನ್ನು ರಸ ತೆಗೆದು ಸ್ವಲ್ಪ ಕುದಿಸಿ ಅದಕ್ಕೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಎಲ್ಲಿ ಬೆನ್ನಿನ ಕೆಳಗಡೆ ಯಾವ ಭಾಗದಲ್ಲಿ ನೋವಿದೆ ಹೆಚ್ಚಾಗಿ ಅದಕ್ಕೆ ಅಪ್ಲೈ ಮಾಡಿ ವಾಶ್ ಮಾಡೋದ್ರಿಂದ, ಅಂದರೆ ಕಾವು ಸ್ವಲ್ಪ ಬಿಸಿ ಇರಲಿ ಹಾಗೇನೆ, ಸೊ ಅನಂತರ ಅದನ್ನು ವಾಶ್ ಮಾಡೋದ್ರಿಂದ ಬೆನ್ನು ನೋವು ಕೂಡ ಈಸಿಯಾಗಿ ಕಮ್ಮಿ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದಲ್ಲದೆ ಬಾಣಂತಿಯರು ಹೆಚ್ಚಾಗಿ ವೀಳ್ಯದೆಲೆಯನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಹಾಲುತ್ಪತ್ತಿಗೆ ತುಂಬಾ ಸಹಾಯಕ. ಹೇಗೆ ಬಳಸ್ಕೋಬೇಕು ಅಂತ ಹೇಳೋದಾದರೆ ವೀಳ್ಯದೆಲೆಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಎರಡನ್ನೂ ಮಿಶ್ರಣ ಮಾಡಿ ಸ್ತನಕ್ಕೆ ಹಚ್ಚೋದ್ರಿಂದ ಹಾಲು ಉತ್ಪತ್ತಿಯಾಗೋದಕ್ಕೆ ಹೆಲ್ಪ್ಫುಲ್ ಅಂತಲೇ ಹೇಳ್ತಾರೆ. ಅದೇ ಉಸಿರಾಟದ ಸಮಸ್ಯೆ ಏನಾದರೂ ಇದ್ರೂ ಕೂಡ ನಿವಾರಣೆ ಪಡ್ಕೋಬೇಕಂದ್ರೆ ನೀವು ವೀಳ್ಯದೆಲೆನ ಬಳಸಬೇಕಾಗತ್ತೆ. ಹೇಗೆ ಬಳಸಬೇಕು ಅಂತ ಹೇಳೋದಾದರೆ, ಏನಾದ್ರೂ ತುಂಬ ಹಿಂಸೆ ಆಗ್ತಾ ಇದೆ ಉಸಿರಾಡೋದಕ್ಕೆ ಅಥವಾ ಎದೆ ಭಾಗದಲ್ಲಿ ಏನೋ ಒಂಥರ ಕಟ್ಟದಂಗೆ ಆಗುತ್ತೆ, ಸೊ ತುಂಬ ಹಿಂಸೆ ಆಗ್ತಾ ಇದೆ ಅಂತ ಹೇಳೋದಾದರೆ ಅದಕ್ಕೆ ಹೇಗೆ ನಿವಾರಣೆ ಪಡಿಬಹುದು ಅಂತಂದರೆ ವೀಳ್ಯದೆಲೆಯನ್ನು ತಗೊಂಡು ಅದಕ್ಕೆ ಸಾಸಿವೆ ಎಣ್ಣೆನ ಮಿಕ್ಸ್ ಮಾಡಿ, ಎರಡನ್ನು ಮಿಕ್ಸ್ ಮಾಡಿ ಆ ಎಲೆ ಮೇಲೆ ಅಪ್ಲೈ ಮಾಡಿ ಎದೆ ಭಾಗದಲ್ಲಿ ಇಟ್ಟು ಮಲಗೋದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಟ್ಟ ಮೇಲೆ ಉಸಿರಾಟದ ಸಮಸ್ಯೆಯನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬೋದು. ಇದಲ್ಲದೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಗಂಟ್ಲನ್ನು ಶುದ್ಧ ಮಾಡೋದಕ್ಕಾಗಿರಬಹುದು ಅಥವಾ ಬ್ಲಡ್ ಪ್ಯೂರಿ ಬ್ಲಡ್ ಪ್ಯೂರಿಫಿಕೇಷನಿಗೆ ತುಂಬಾ ಉಪಯುಕ್ತವಾಗಿರುವಂಥದ್ದು ಈ ವೀಳ್ಯದೆಲೆ. ಸೊ ಊಟ ಆದ ನಂತರ ನಾವು ಪ್ರತಿನಿತ್ಯ ವೀಳ್ಯದೆಲೆಯನ್ನು ತಿಂತಾ ಬಂದರೆ ಗಂಟ್ಲು ನೋವು ಕಮ್ಮಿ ಆಗುತ್ತೆ ಅಥವಾ ಗಂಟ್ಲನ್ನು ಕ್ಲಿಯರ್ ಮಾಡೋದಕ್ಕೂ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಒಣ ಕೆಮ್ಮೇನಾದರೂ ಇದ್ದರೆ, ಅಂದರೆ ತುಂಬ ಕೆಮ್ಮು ಬರ್ತಾ ಇರುತ್ತೆ, ಕಫ ಬೀಳೋದಿಲ್ಲ ಬಟ್ ಸುಮ್ಮನೆ ಕೆಮ್ತಾನೇ ಇರಬೇಕು ಅಂತ ಅನಿಸುತ್ತೆ, ಈ ಥರ ಫೀಲ್ ಏನಾದರೂ ಬಂದಿದ್ರೆ ಅದಕ್ಕೆ ಹೇಗೆ ನಾವು ವೀಳ್ಯದೆಲೆನ ಬಳಸ್ಕೋಬೇಕು ಅಂತ ಹೇಳೋದಾದರೆ ಎಲೆ ಅಡಿಕೆನ ಎರಡನ್ನೂ ಜಜ್ಜಿ ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಮಿಶ್ರಣ ಮಾಡಿ ಪ್ರತಿನಿತ್ಯ ತಿಂತಾ ಬಂದರೆ ಒಣ ಕೆಮ್ಮು ಕಮ್ಮಿ ಆಗುತ್ತೆ. ಇದಲ್ಲದೆ ಇನ್ನೊಂದು ರೀತಿ ಕೆಮ್ಮನ್ನು ಅವಾಯ್ಡ್ ಮಾಡೋದಕ್ಕೆ ವೀಳ್ಯದೆಲೆ ಜೊತೆಗೆ ಕರಿ ತುಳಸಿ, ಅಂದರೆ ಬ್ಲ್ಯಾಕ್ ತುಳಸಿ ಎಲ್ಲರೂ ನೋಡಿರ್ತೀರ ಅನಿಸುತ್ತೆ, ಕೃಷ್ಣ ತುಳಸಿ ಆ ಥರ ಇರುತ್ತಲ್ವಾ, ಸೊ ಅದರ ಜೊತೆಗೆ ಸ್ವಲ್ಪ ಲವಂಗವನ್ನು ಮಿಕ್ಸ್ ಮಾಡಿ ತಿಂತಾ ಬಂದರೆ, ದಿನಕ್ಕೆ ಎರಡು ಟೈಮ್ ತಿನ್ನಬೇಕು. ಸೊ ಇದನ್ನು ತಿಂತಾ ಬಂದರೆ ಬೇಗ ಕೆಮ್ಮು ಕೂಡ ಅವಾಯ್ಡ್ ಆಗುತ್ತೆ. ಮತ್ತು ಗಂಟು. ಇನ್ನು ಇತ್ತೀಚಿನ ರಿಸರ್ ರಿಸರ್ಚ್ನ ಪ್ರಕಾರ ಏನು ಹೇಳ್ತಾರೆ ಅಂತಂದರೆ ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂತಹ ಕೆಲವೊಂದು ಅಂಶಗಳನ್ನು ಈ ವೀಳ್ಯದೆಲೆ ಹೊಂದಿದೆ ಅಂತ ಹೇಳ್ತಾರೆ. ಸೊ ಮಧುಮೇಹ ಇರೋರು ಕೂಡ ವೀಳ್ಯದೆಲೆಯನ್ನು ತಿನ್ನೋದ್ರಿಂದ ಬ್ಯಾಲೆನ್ಸ್ಡ್ ಅಂದರೆ ಶುಗರ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬಹುದು. ಇನ್ನು ನರದೌರ್ಬಲ್ಯ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ನಿವಾರಣೆಯನ್ನು ಪಡಿಬೋದು. ಹೇಗೆ ಅಂತ ಹೇಳೋದಾದರೆ ವೀಳ್ಯದೆಲೆ ಜೊತೆಗೆ ಆ ರಸದ ಜೊತೆಗೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ಈ ಥರ ಸಮಸ್ಯೆಗಳಿಂದ ದೂರ ಇರಬಹುದು ಮತ್ತು ಆದಷ್ಟು ಶೀಘ್ರದಲ್ಲಿ ಗುಡ್ ರಿಸಲ್ಟನ್ನು ಕಾಣಬಹುದು. ಇನ್ನು ಹೆಚ್ಚಾಗಿ ಎಲ್ಲರೂ ಬಳಲೋದು ತಲೆನೋವಿಂದ. ಆ ತಲೆನೋವನ್ನು ವೀಳ್ಯದೆಲೆಯಿಂದ ಹೇಗೆ ನಿವಾರಣೆ ಮಾಡ್ಕೋಬೋದು ಅಂತ ಹೇಳೋದಾದರೆ, ಎಲೆನ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ತಲೆಗೆ ಹಚ್ಚೋದ್ರಿಂದ, ಆ ಎಲೆಗೆ ಅದನ್ನೆಲ್ಲ ಅಪ್ಲೈ ಮಾಡಿ ಆ ಎಲೆನ ತಲೆಗೆ ಹಚ್ಚೋದ್ರಿಂದ ಶೀಘ್ರವಾಗಿ ತಲೆನೋವನ್ನು ಕಮ್ಮಿ ಮಾಡಬಹುದು. ಇನ್ನು ಸಾಮಾನ್ಯವಾಗಿ ನಾವೆಲ್ಲರಿಗೂ ಗೊತ್ತಿರೋ ಹಾಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಒಂದು ಹೇಳಿದೆ. ಮತ್ತು ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಮಾಡೋದಕ್ಕೆ ವೀಳ್ಯದೆಲೆಯನ್ನು ಬಳಸ್ಕೋಬಹುದು. ಇದಲ್ಲದೆ ಬಿದ್ದ ಗಾಯಗಳಿಗೆ ನಾವು ಈ ವೀಳ್ಯದೆಲೆಯನ್ನು ಬಳಸ್ಬೋದು. ಹೇಗಪ್ಪ ಅಂತ ಹೇಳೋದಾದರೆ, ಗಾಯ ಏನಾದರೂ ಜಾಸ್ತಿ ದೊಡ್ಡದಾಗಿದ್ರೆ ಅಥವಾ ಚಿಕ್ಕದಾಗಿರಲಿ, ಯಾವುದಾಗಿದ್ರೂ ಪರವಾಗಿಲ್ಲ, ಗಾಯ ಏನಾದರೂ ಆಗಿದ್ದಾಗ ವೀಳ್ಯದೆಲೆಯ ರಸವನ್ನು ತಗೊಂಡು ಮತ್ತು ವೀಳ್ಯದೆಲೆ ಎರಡನ್ನೂ ತಗೊಳ್ಳಿ, ರಸನ ಗಾಯದ ಮೇಲೆ ಅಪ್ಲೈ ಮಾಡಿ ಈ ಎಲೆಯನ್ನು ಜೋರಾಗಿ ಒತ್ತಿ ಹಿಡೀರಿ. ಅದನ್ನು ಹಾಗೆ ಕಟ್ಟೋದಕ್ಕೆ ಟ್ರೈ ಮಾಡಿ. If in if in case ಆದರೆ ಪಾಸಿಬಲ್ ಇದ್ದರೆ ಕಟ್ಟಿ ಅದನ್ನು ಎರಡರಿಂದ ಮೂರು ನಿಮಿಷ ಸಾರಿ ಎರಡರಿಂದ ಮೂರು ದಿನ ಅದೇ ರೀತಿ ಗಾಯಕ್ಕೆ ಎಲೆಯನ್ನು ಅಪ್ಲೈ ಮಾಡ್ತಾ ಬಂದರೆ ಬೇಗ ಮೂರು ದಿನದಲ್ಲೇ ಗಾಯ ವಾಸಾಗು ವಾಸಿಯಾಗುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಇಚ್ಚಸ್ ಪ್ರಾಬ್ಲಮ್ ಆಗಿರಬಹುದು, ಅಲರ್ಜಿ ಸಮಸ್ಯೆ ಆಗಿರಬಹುದು, ಚರ್ಮಕ್ಕೆ ಸಂಬಂಧ ಸಂಬಂಧಿಸಿದಂತಹ ಪ್ರಾಬ್ಲಮ್ಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ವೀಳ್ಯದೆಲೆಯನ್ನು ಬಳಸಬೇಕು. ವೀಳ್ಯದೆಲೆಯ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಬರೀ ಎಲೆನ ಮಾತ್ರ ಚೆನ್ನಾಗಿ ಗ್ರೈಂಡ್ ಮಾಡಿ ಒಂದು ಪೇಸ್ಟನ್ನು ರೆಡಿ ಮಾಡಿಕೊಂಡು ಏನಾದರೂ ಕಡ್ತಾ ಇದ್ದರೆ, ಅಲರ್ಜಿ ಇದ್ದರೆ ಆ ಜಾಗಕ್ಕೆ ನೀವು ವೀಳ್ಯದೆಲೆಯನ್ನು ಅಪ್ಲೈ ಮಾಡ್ತಾ ಬಂದರೆ ಅಲರ್ಜಿನೂ ಕಮ್ಮಿ ಆಗುತ್ತೆ ಮತ್ತು ಕಡ್ತ ಕೂಡ ಅವಾಯ್ಡ್ ಆಗುತ್ತೆ. ರೀತಿಯ ನಾವು ವೀಳ್ಯದೆಲೆಯನ್ನು ತಿಂತಾ ಬಂದರೆ ಇನ್ನೇನು ಲಾಭ ಇದೆ ಅಂತ ಹೇಳೋದಾದರೆ, ಆಗಲೇ ಹೇಳಿದಾಗೆ ಗಂಟ್ಲನ್ನ ಕ್ಲಿಯರ್ ಮಾಡುತ್ತೆ, ಸುಮಾರು ಸುಮಧುರವಾದ ಕಂಠವನ್ನು ನೀವು ಪಡಿಬಹುದು. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮುಖ್ಯವಾಗಿ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಆಗಲೇ ಹೇಳಿದಾಗೆ ಮಕ್ಕಳಿಗೆ ಏನಾದ್ರೂ ಜಾಸ್ತಿ ಕಫ ಆಗಿ ಕೆಮ್ಮು ಹೆಚ್ಚಾಗಿದೆ ಅಂತ ಹೇಳೋದಾದರೆ ಅವ್ರಿಗೂ ಕೂಡ ವೀಳ್ಯದೆಲೆಗೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ತಿನ್ನಿಸೋದ್ರಿಂದ ಉತ್ತಮ ಅಂತ ಹೇಳ್ಬೋದು. ಮತ್ತು ವೀಳ್ಯದೆಲೆಯನ್ನು ಬಿಸಿ ಮಾಡಿ ಅದನ್ನು ಎದೆ ಭಾಗದಲ್ಲಿ ಇಟ್ಟರು ಕೂಡ ಕೆಮ್ಮು ಕಮ್ಮಿ ಆಗುತ್ತೆ. ಇದಲ್ಲದೆ ಅವ್ರಿಗೆ ಪ್ರತಿನಿತ್ಯ ವೀಳ್ಯದೆಲೆ ಜೊತೆಗೆ ವೀಳ್ಯದೆಲೆ ರಸ ರಸ ಮತ್ತು ಈರುಳ್ಳಿ, ಬಿಳಿ ಈರುಳ್ಳಿ ರಸ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ತಿನ್ನಿಸೋದ್ರಿಂದ ಕೆಮ್ಮು, ನೆಗಡಿ, ಜ್ವರ ಯಾವುದೇ ಯಾವುದೇ ರೀತಿಯ ಸೋಂಕನ್ನು ಹರಡದೇ ಇರೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳಬಹುದು. ಇನ್ನು ನಾವೆಲ್ಲರೂ ಇಷ್ಟಪಡುವಂತಹ ನಮ್ಮ ಕೂದಲನ್ನು ಕೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಗ ಟೈಮ್ ಸಾಲಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಹೆಚ್ಚಿನ ವರ್ಕ್, ಮನೆ ಕೆಲಸ, ಎಲ್ಲ ಎಲ್ಲ ಕೆಲಸಗಳು ಮಾಡಬೇಕು, ಆಚೆ ಎಲ್ಲ ಕೆಲಸ ಇರುತ್ತೆ. ಸೊ ಕೂದಲಿಗೆ ಕೇರ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಂತ ರೀಸನ್ಸ್ ಹೇಳ್ತೀರಾ. ಸೊ ನಮ್ಮ ಕೂದಲು ಬಗ್ಗೆ ಸ್ವಲ್ಪ ಕಾಳಜಿನ ತೋರಿಸೋದಕ್ಕೆ ವೀಳ್ಯದೆಲೆಯನ್ನು ಬಳಸ್ಕೋಬೋದು. ಹೇಗೆ ಅಂತ ಹೇಳೋದಾದರೆ, ಎರಡು ಕಪ್ನಷ್ಟು ಕೊಬ್ಬರಿ ಎಣ್ಣೆಗೆ ಒಂದು ಕಪ್ನಷ್ಟು ಅಥವಾ ಅರ್ಧ ಕಪ್ನಷ್ಟು ವೀಳ್ಯದೆಲೆದ ರಸ ಮತ್ತು ಒಂದಲಗದ ಸೊಪ್ಪು ಗೊತ್ತಲ್ವಾ, ಆ ಸೊಪ್ಪಿನ ರಸವನ್ನು ಮೂರು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಕುದಿಸಿ ಅದನ್ನು ಬೇಕಾದರೆ ನೀವು ಒಂದು ವಾರ ಎರಡು ವಾರ ಕೂಡ ಸ್ಟೋರ್ ಮಾಡ್ಕೋಬಹುದು. ಇಟ್ಟು ಅದನ್ನು ಪ್ರತಿನಿತ್ಯ ತಲೆಗೆ ಅಪ್ಲೈ ಮಾಡ್ತಾ ಬಂದರೆ, ನೀಟಾಗಿ ಬುಡಕ್ಕೆ ನೀಟಾಗಿ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡ್ತಾ ಬಂದರೆ ಡ್ಯಾಂಡ್ರಫ್ ಅವಾಯ್ಡ್ ಆಗುತ್ತೆ ಮತ್ತು ಸೋಂಪಾದ ಕೂದಲನ್ನು ನೀವು ಪಡ್ಕೋಬಹುದು. ಬೇಗ ಉದ್ದ ಕೂದಲು ಕೂಡ ಇರುತ್ತೆ. ಸೊ ಆದಷ್ಟು ಹೆಚ್ಚಾಗಿ ನೀವು ಈ ಪ್ರೊಸೀಜರ್ನ ಫಾಲೋ ಮಾಡೋದ್ರಿಂದ ಕೂದಲಿನ ಕೇರ್ ಕೂಡ ಮಾಡ್ಕೋಬಹುದು. ಇನ್ನು ಹಲ್ಲಿನ ಸಮಸ್ಯೆ ಇದ್ದರೆ ಅದಕ್ಕೆ ಹೇಗೆ ನಿವಾರಣೆಯನ್ನು ಪಡಿಬಹುದು ಈ ವೀಳ್ಯದೆಲೆಯಿಂದ ಅಂತ ಹೇಳೋದಾದರೆ, ಎಲೆನ ತಗೊಳ್ಳಿ, ಚೆನ್ನಾಗಿ ವಾಶ್ ಮಾಡಿ ಅದನ್ನು ಕುದಿಸಿ, ಕುದಿಸಾದ್ಮೇಲೆ ಇರುವಂತಹ ನೀರನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಕಷಾಯ ರೆಡಿ ಮಾಡ್ಕೊಳ್ಳಿ. ಆ ಕಷಾಯನ ಬಾಯಿಗೆ ಹಾಕಿ ಸ್ವಲ್ಪ ಸ್ಟೋರ್ ಮಾಡಿ ತದನಂತರ ಅದನ್ನು ಕುಡಿತಾ ಬಂದರೆ ಕುಡಿಬಹುದು, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಕುಡಿತಾ ಬಂದರೆ ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ, ಮತ್ತು ಕ್ಯಾವಿಟೀಸ್ ಪ್ರಾಬ್ಲಮ್ ಆಗಿರ್ಬೋದು, ಒಸಡಿನ ಸಮಸ್ಯೆ ಆಗಿರಬಹುದು, ರಕ್ತಸ್ರಾವ ಆಗಿರಬಹುದು, ಈ ಥರ ಹಲ್ಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್. ಸೊ ಮಕ್ಕಳಿಗೆ ಹೆಚ್ಚಾಗಿ ಕೊಡೋದ್ರಿಂದ ಕ್ಯಾವಿಟಿಯನ್ನು ಅವಾಯ್ಡ್ ಮಾಡ್ಬೋದು, ಯಾಕೆಂದರೆ ಅವರೇ ಹೆಚ್ಚಾಗಿ ಚಾಕ್ಲೇಟ್ಸ್, ಐಸ್ ಕ್ರೀಮ್ಸ್ ಎಲ್ಲ ತಿಂತಾರಲ್ವ. ಸೊ ಅದರಿಂದ ಮಕ್ಕಳಿಗೆ ಹೆಚ್ಚಾಗಿ ಕೊಡೋದಕ್ಕೆ ಪ್ರಯತ್ನ ಪಡಿ. ಅವ್ರು ಕುಡಿಯೋದಕ್ಕೆ ನೀವು ಟ್ರೈ ಮಾಡಿಸ್ಬೇಕು, ಅವ್ರು ಕುಡಿಯೋದಕ್ಕೆ ಬೇಡ ಅಂದ್ರೂ ಕುಡಿಸೋದಕ್ಕೆ. ಇನ್ನು ಗರ್ಭಿಣಿ ಸ್ಥಿರ್ ಸ್ತ್ರೀಯರು ಈ ಎಲೆ ಅಡಿಕೆಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ವಾಕರಿಕೆ ಸಮಸ್ಯೆ ಆಗಿರ್ಬೋದು, ಬಿಕ್ಕಳಿಕೆ ಸಮಸ್ಯೆ ಆಗಿರ್ಬೋದು, ಈ ಥರ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಗರ್ಭಿಣಿಯರು ಹೆಚ್ಚಾಗಿ ಎಲೆಯನ್ನು ತಿನ್ನೋದು ಉತ್ತಮ. ಹೇಗೆ ತಿನ್ನಬೇಕು ಅಂತ ಹೇಳೋದಾದ್ರೆ, ಎಲೆಯನ್ನು ತಗೊಳ್ಳಿ, ಮತ್ತು ಅಡಿಕೆ, ಏಲಕ್ಕಿ ಇವು ಮೂರನ್ನು ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಚ್ಯೂಯಿಂಗ್ ಮಾಡಿ ರಸನ ಕುಡಿಬೇಕಾಗತ್ತೆ. ಸೊ ಅದಾದ ನಂತರ ವಾಕರಿಕೆ ಆಗಿರಬಹುದು ಅಥವಾ ಬಿಕ್ಕಳಿಕೆಯನ್ನು ಅವಾಯ್ಡ್. ಅಲ್ಲದೆ ವೀಳ್ಯದೆಲೆಯನ್ನು ತಿನ್ನೋದ್ರಿಂದ ಉತ್ಕರ್ಷಣ ನಿರೋಧಕ ಅಂಶ ಕೂಡ ಇದರಲ್ಲಿ ಫೈಂಡ್ ಔಟ್ ಆಗಿದೆ. ಸೊ ಇನ್ನು ನಾವು ಪ್ರತಿನಿತ್ಯ ವೀಳ್ಯದೆಲೆಯನ್ನು ತಿಂತಾ ಬಂದರೆ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರಬೇಕಾದ್ರೆ ಸಿಗೋ ಈಸಿಯಾಗಿ ಸಿಗುತ್ತೆ, ಏನಷ್ಟು ಕಾಸ್ಟ್ಲಿನೂ ಅಲ್ಲ ಮತ್ತು ಸಿಗೋದೇ ಇಲ್ಲ ಅಂತ ಹೇಳುವಂತಹ ಕೆಲ್ ಏನು ತರಕಾರಿ ಹಣ್ಣು ಲಿಸ್ಟ್ಗೆ ಸೇರೋದಿಲ್ಲ. ಸೊ ಎಲೆನ ತಿಂತಾ ಬಂದರೆ ಇಷ್ಟು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದರೆ ನಾವು ಕೂಡ ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡೋದ, ನಮ್ಮ ಆರೋಗ್ಯವನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಹರಸಾಹಸ ಮಾಡ್ತಾಯಿದ್ದೀವಿ. ಸೊ ಆ ಹರಸಾಹಸದಲ್ಲಿ ಇದನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋದ, ಆರೋಗ್ಯವೇ ಭಾಗ್ಯ ಅಂತ ದೊಡ್ಡವರು ಹೇಳಿದ್ದಾರೆ. ಸೊ ಅದರ ತಕ್ಕಂತೆ ನಾವು ಕೂಡ ಕೆಲವೊಂದು ಪೋಷಕಾಂಶಗಳನ್ನು ದೇಹಕ್ಕೆ ಒದಗಿಸ್ಕೊಂಡು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ವೀಳ್ಯದೆಲೆಯಿಂದ ಆಗುವಂಥ ಆರೋಗ್ಯಕರ ಉಪಯೋಗಗಳನ್ನು ತಿಳಿಸೋದಕ್ಕೆ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ.